ಧನಾತ್ಮಕವಾಗಿರೋದನ್ನ ಆಯ್ಕೆ ಮಾಡ್ಕೊಂಡ್ರೆ ನಿಮ್ ಜೀವನ ಧನಾತ್ಮಕವಾಗಿರುತ್ತೆ ಅಯ್ಯೋ ಇಷ್ಟ ಅದಕ್ಕೆ ಅದಕ್ಕೆಲ್ಲ ನ್ಯೂಸ್ ಪೇಪರ್ ತೆಗೆದು ನೋಡಿ ಕೆಟ್ಟ ಸುದ್ದಿಗಳನ್ನೋರು ಬಿಡಿ ಅದನ್ನ ಬೇಡ ಓದೋದನ್ನ ಪಾಸಿಟಿವ್ ಆಗಿರೋದು ಓದಿ ಚೆನ್ನಾಗಿ ಸಿಗ್ತದೆ ಜೀವನ ಚೆನ್ನಾಗಿ ಆಗ್ತದೆ ಸರ್ ಮತ್ತೊಂದು ಪ್ರಶ್ನೆ ಆತ್ಮವಿಶ್ವಾಸದ ಕೊರತೆಯಿಂದ ದುಶ್ಚಟಗಳಿಗೆ ಬಲಿಯಾಗಿ ಆತ್ಮಹತ್ಯೆ ಮಾಡಿಕೊಳ್ಳುವ ವಿದ್ಯಾರ್ಥಿಗಳಿಗೆ ತಮ್ಮ ಸಲಹೆ ಮೊಟ್ಟ ಮೊದಲನೇ ಮಾತು ಕೆಲವರು ಬೇಜಾರಾದ್ರೂ ಆಗ್ಬಹುದು ಆತ್ಮಹತ್ಯೆ ಅನ್ನೋದು ಹೇಳಿದ ಕೆಲಸ ಅಲ್ರಿ ಇಂಥ ದೊಡ್ಡ ಜೀವ ಆತ್ಮಹತ್ಯೆ ಮಾಡ್ಕೊಳ್ಳಕ ಬಂದದ್ದು ಬಂದದ್ದು ಸಾಧನೆ ಮಾಡೋದಕ್ಕೆ ಸಾಯೋದಕ್ಕಲ್ಲ ಸತ್ರ ಏನ್ ಸಾಧನೆ ಮಾಡ್ತೀವಿ ಬದುಕಿದ್ರೆ ತಾನೇ ಸಾಧನೆ ಮಾಡೋದು ಗಾಂಧಿ ಜೀವನ ತೆಗೆದ್ ನೋಡಿ ಬಾಲ್ಯದಲ್ಲಿ ಅವರು ಸಾಯ್ಬೇಕು ಅಂತ ಹೋಗಿದ್ರು ದತ್ತೂರು ಬೀಜ ಹತ್ತಿದ್ರು ಅವರಿಗೆ ಛೇ ಇದೊಂದೇ ಜೀವನ ಮುಂದಿನ ಜೀವನ ಇದೆಯಲ್ಲ ಗೊತ್ತಿಲ್ಲ ಬಂದಿದೆ ಚಾನ್ಸ್ ಸಿಕ್ಕಿದೆ ಚೆನ್ನಾಗಿ ಬದುಕಿಬಿಡೋಣ ಇದನ್ನ ಚೆನ್ನಾಗಿ ಕೆಲಸ ಮಾಡೋಣ ಒಂದು ದಯವಿಟ್ಟು ಹೇಳ್ತೀರಿ ಹೇಳಿತ್ತ ನಾನು ನಿಮ್ಮ ಮನಸ್ಸಲ್ಲಿ ಬರಬಾರ್ದು ಸೋಲ್ಬಹುದು ನಾವು ಪರೀಕ್ಷೆ ನಪಾಸ್ ಆಗ್ಬಹುದು ಎಷ್ಟು ಜನ ಪರೀಕ್ಷೆಲ್ ನಪಾಸ್ ಆದವ್ರು ಗೆದ್ದಿಲ್ಲ ಸ್ಟೀವ್ ಜಾಬ್ಸ್ ಕೇಳಿದೀರಿ ಆಪಲ್ ಕಂಪ್ಯೂಟರ್ ಮಾಡಿದವನು ಅವನು ಫೇಲ್ ಆದ ಬಿಲ್ ಗೇಟ್ಸ್ ಮೈಕ್ರೋಸಾಫ್ಟ್ ಚೇರ್ಮನ್ ಆತ ಫೇಲ್ ಅದ ಆದ್ರೆ ಕೊನೆಗೆ ಅದೇ ಹಾರ್ವರ್ಡ್ ಯೂನಿವರ್ಸಿಟಿ ಕರೆದ ಒಂದು ಡಾಕ್ಟರೇಟ್ ಡಿಗ್ರಿ ಕೊಡ್ತ ನಾನು ಹೇಳ್ತೀನಿ ಸೋತು ಬೀಳೋದ್ರಲ್ಲಿ ಅಪಮಾನ ಏನೂ ಇಲ್ಲ ಆದ್ರೆ ಬಿದ್ದಾಗ ಹೇಳದೆ ಇರೋದು ಅಪಮಾನ ಇನ್ನೊಂದ್ಸಲ ಬೇಡ ಏನ್ ತೊಂದರೆ ಇಲ್ಲ ಅದಕ್ಕೆ ಇಂಗ್ಲಿಷ್ ಅಲ್ಲಿ ಒಂದು ಮಾತಿದೆ ಫಾಲ್ ಟ್ವೆಂಟಿ ಟೈಮ್ಸ್ ಬಟ್ ಗೆಟ್ ಅಪ್ ಟ್ವೆಂಟಿ ಸಲ ಸಲ ಹೇಳೋದ್ ಮರಿಬಾರದು ಯಾರು ಸೋತಿಲ್ಲೇ ಹೇಳಿ ಅಬ್ರಾಂ ಲಿಂಕನ್ ಜೀವನ ದಯವಿಟ್ಟು ಓದಬೇಕು ನೀವೆಲ್ಲರೂ ಜೀವನ ಪರ್ಯಂತ ಸೋಲಿನ ಸರಮಾಲೆ ಕಲೆಯವರೆಗೂನು ಆದ್ರೆ ಒಂದೇ ಒಂದು ಕೊನೆಗೆ ಪ್ರೆಸಿಡೆಂಟ್ ಇಲೆಕ್ಷನ್ ಗೆದ್ದ ಬಿಕೇಮ್ ದ ಗ್ರೇಟೆಸ್ಟ್ ಪ್ರೆಸಿಡೆಂಟ್ ಎವರ್ ಆಫ್ ಅಮೆರಿಕಾದ ಆದ್ರಿಂದ ಅವ್ರನ್ನೆಲ್ಲ ಗಮನ ಇಟ್ಟು ನೋಡಿ ಆತ್ಮಹತ್ಯೆ ಬೇಡ ದುಶ್ಚಟಿಗಳಿಗಾಗೋದು ಬೀಡಿ ಸೇದೆ ಸಿಗರೇಟ್ ಸೇದೆ ಕುಡ್ದ ಯಾರ ಜೀವನ ಹಾಳಾಯ್ತಪ್ಪ ಕುಡಿಸಿದವರದಲ್ಲ ಕುಡ್ದವ್ ಜೀವನ ಹಾಳಾಯ್ತು ಸಿಗರೇಟ್ ಸೇದ್ದವ್ ಜೀವನ ಹಾಳಾಯ್ತು ಅದೇ ಆಗಲೇ ಕೇಳಿದೆ ಮತ್ತೆ ಮತ್ತೆ ಕೇಳಬೇಕು ನೀವು ಕೇಳ್ಕೋಬೇಕು ಜನರ ಮೂರು ಸಲ ಹೂರ್ ಲೈಫ್ ಹೂಸ್ ಲೈಫ್ ಇಸ್ ಇಟ್ ಯಾರ ಜೀವನ ಇದು ಸ್ವಂತದ ಬಡಿಗೆದ ಸ್ವಂತದಾದ್ರೆ ಚೆನ್ನಾಗಿರ್ಬೇಕು ಹಾಳು ಮಾಡ್ಕೊಳ್ಳಕ್ ಆಗಲ್ಲ ಬದುಕೋದು ಬದುಕಿದೀವಿ ಚಂದ ಬದುಕಬೇಕು ದುಶ್ಚಟಗಳ ಬೇಡ ನಿಮಗೆ ಈ ವಯಸ್ಸಿಗೆ ದೇಹಕ್ಕೆ ಹುಳ ಹತ್ತಿದಂಗೆ ಆಗತ್ತೆ ಒಂದು ಮರಕ್ಕೆ ಗೆದ್ಲು ಹತ್ತಿದ್ರೆ ಹೇಗೆ ಹಾಳಾಗಿ ಹೋಗುತ್ತೋ ಹಾಗು ದುಶ್ಚಟಗಳು ಮನುಷ್ಯನ ಜೀವನ ಹಾಳು ಮಾಡ್ತಾ ಬೇಡ ಆರೋಗ್ಯವಾದದ್ದನ್ನು ತಿನ್ನಿ ದೇಹ ಚೆನ್ನಾಗಿಟ್ಕೊಳ್ಳಿ ಮನಸ್ಸ ಚೆನ್ನಾಗಿಟ್ಕೊಳ್ಳಿ ಬುದ್ಧಿ ಚೆನ್ನಾಗಿಟ್ಕೊಳ್ಳಿ ಅವಾಗ ನಿರಾಶೆಗೆ ಅವಕಾಶವೇ ಇಲ್ಲ ಮುಂದಿನ ಪ್ರಶ್ನೆ ಓದಿನಲ್ಲಿ ಸತತ ಏಕಾಗ್ರತೆ ಕೇಂದ್ರೀಕರಿಸಲು ನಿಮ್ಮ ಕಿವಿ ಮಾತು ಏಕಾಗ್ರ ಅಂದ್ರೆ ಏನು ಮನಸ್ಸು ಏಕಾಗ್ರ ಆಗಬೇಕು ಏಕಾಗ್ರತೆಯಿಂದ ಓದ್ಬೇಕು ಆಗಲ್ಲ ಸರ್ ಓದ್ತೀನಿ ಸರ್ ಓದ ಓದ್ಕೋ ಕೂತಾಗ ಬಂದ್ಬಿಡ್ತದೆ ವಿಚಾರ ನೂರೆಂಟು ಅಂತ ಬರ್ತದೆ ಓದಿ ದಿನ ಪುಳಿಯಲ್ಲ ಅಂತ ಒಂದು ಚಿಂತೆ ಹುಡುಗರಿಗೆಲ್ಲ ಬಹಳ ಸುಲಭದ ಆನ್ಸರ್ ಹೇಳ್ತೀನಿ ಈಗ ನೀವು ಸಿನಿಮಾ ನೋಡಿದ್ ನೆನಪಿರುತ್ತ ಮೂರ್ ತಾ ಸಿನ್ಮಾ ನೋಡಿದ್ ಹತ್ತು ವರ್ಷ ನೆನಪಿರುತ್ತಲ್ಲ ಅದ್ಯಾಕೆ ಮತ್ತೊಂದು ಸಿನಿಮಾ ತೋರಿಸಿದ್ರೆ ಹಿಂದೆ ಅದಲ್ಲ ಮುಂದೆ ಏನಾಗ್ತದೆ ಕೂಡ ಹೇಳ್ತೀನಿ ಹೆಂಗ್ ನೆನಪಿರುತ್ತೆ ಯಾಕೆ ಬರುತ್ ಹೋಗ್ತದೆ ಕಾರಣ ಇಷ್ಟೇನೆ ಒಂದ್ ಮಾತು ತಿಳ್ಕೊಂಬಿಡಿ ಸ್ನೇಹಿತರೆ ಬಹಳ ಮುಖ್ಯವಾದ ವಿಷಯ ಇದು ಎನಿಥಿಂಗ್ ದಟ್ ಗೋಸ್ ಟು ಬ್ರೈನ್ ಗೋಸ್ ಟು ಎ ಶಾರ್ಟ್ ಟರ್ಮ್ ಮೆಮೊರಿ ಎನಿಥಿಂಗ್ ದಟ್ ಗೋಸ್ ಟು ಹಾರ್ಟ್ ಗೋಸ್ ಟು ಎ ಲಾಂಗ್ ಟರ್ಮ್ ಮೆಮರಿ ನಿಮ್ಮ ಜೀವನದಲ್ಲಿ ಏನೋ ಘಟನೆ ಆಗಿರುತ್ತೆ ಐವತ್ತು ವರ್ಷ ಮರೆಯಲ್ಲ ನೀವು ಅದನ್ನ ಆದ್ರೆ ಫಸ್ಟ್ ಇಯರ್ ಡಿಗ್ರಿ ಓದಿದ್ದು ಹೋಗುತ್ತೆ ಸೆಕೆಂಡ್ ಇಯರ್ ಡಿಗ್ರಿ ಬರೋದ್ರೊಳಗೆ ಯಾಕೆ ಅದನ್ನ ಪರೀಕ್ಷೆಗೆ ಅಂತ ಓದಿದ್ದು ಮರ್ತು ಹೋಗುತ್ತೆ ಅದು ದಯವಿಟ್ಟು ಓದುವಾಗ ಒಂದು ಸಿಂಪಲ್ ಟೆಕ್ನಿಕ್ ಹೇಳ್ಕೊಡ್ತೀನಿ ನಾನು ಏಕಾಗ್ರ ಆಗ್ಬೇಕಾದ್ರೆ ಸಿನಿಮಾ ನೋಡೋಕೂತಾ ಹಿಂಗೆ ಕೂತಿರ್ತೀರಿ ಆ ಒನ್ ಡೇ ಕ್ರಿಕೆಟ್ ಮ್ಯಾಚ್ ಹಿಂಗೆ ನೋಡ್ತಿರ್ತೀರಿ ಪಕ್ಕದಲ್ಲಿ ಮಾತಾಡೋದು ಹೀರೋ ಸುಮ್ನೆರೋ ಆ ಮ್ಯಾಚ್ ನೋಡ್ಬೇಕು ಅದನ್ನ ಅಂತೀವಿ ಯಾವುದ್ರ ಬಗ್ಗೆ ಪ್ರೀತಿ ಇದೆಯೋ ಅದ್ರ ಬಗ್ಗೆ ಏಕಾಗ್ರತೆ ಬರುತ್ತೆ ಪ್ರೀತಿ ಇಲ್ಲದೆ ಹೋದ್ರೆ ಏಕಾಗ್ರತೆ ಬರಲ್ಲ ಅಯ್ಯೋ ಏನಪ್ಪಾ ಯಾರು ಓದ್ಬೇಕಿದನ ಅಂತ ಆಗುತ್ತೆ ದಯವಿಟ್ಟು ನೀವು ಕಲಿಯುವಂತ ವಿಷಯವನ್ನ ಪ್ರೀತಿ ಮಾಡ್ಕೊಳ್ಳಿ ಪ್ರೀತಿ ಮಾಡ್ಕೋಬೇಕಾದ್ರೆ ಅರ್ಥ ಆಗ್ಬೇಕು ಮೊದಲು ಯಾವಾಗ ನನಗೆ ಪ್ರೀತಿ ಬರೋಲ್ಲ ಅಂದ್ರೆ ಅರ್ಥ ಆಗದೆ ಹೋದಾಗ ದಯವಿಟ್ಟು ಯಾವ ನಾಚಿಕೆನೂ ಇಲ್ದೇನೆ ಟೀಚರ್ ಹತ್ರ ಹೋಗಿ ಸರ್ ಇನ್ನೊಮ್ಮೆ ಹೇಳ್ಕೊಡಿ ಸರ್ ನಮ್ಗೆ ದಯವಿಟ್ಟು ಅರ್ಥ ಆಗಿಲ್ಲ ಅರ್ಥ ಆಗೋ ತನಕ ಬಿಡಬೇಡಿ ಒಂದ್ಸಲ ವಿಷಯ ಅರ್ಥ ಆದ್ಮೇಲೆ ಅದ್ರ ಬಗ್ಗೆ ಪ್ರೀತಿ ಬರುತ್ತೆ ಪ್ರೀತಿ ಬಂದಾಗ ತಾನಾಗೆ ಓದ್ಬೇಕು ಅನ್ಸುತ್ತೆ ಆ ಓದಕ್ಕೆ ಕೂತ್ಕೊಂಡು ನೀನು ಬೇಡ ಅಂದ್ರೆ ಏಕಾಗ್ರತೆ ಬರುತ್ತೆ ಮುಂದಿನ ಪ್ರಶ್ನೆ ಸರ್ ಒಬ್ಬ ವಿದ್ಯಾರ್ಥಿ ಕೇಳಿರೋದು ಸಂದರ್ಶನವನ್ನು ಎದುರಿಸಲು ಆತ್ಮವಿಶ್ವಾಸವನ್ನು ಹೇಗೆ ಹೆಚ್ಚಿಸ್ಕೊಳ್ಬೇಕು ಕರೆಕ್ಟ್ ಸಂದರ್ಶನಕ್ಕೆ ಹೋಗ್ತೀರಿ ಮೊದಲು ಹೋಗುವಾಗ ಏನ್ ಮಾಡ್ಬೇಕು ಅಂದ್ರೆ ಯಾವ ಕೆಲಸಕ್ಕೆ ಅಪ್ಲೈ ಮಾಡಿದೀರಿ ಅರ್ಜಿ ಹಾಕಿದ್ದೀರಿ ನೋಡ್ಕೋಬೇಕು ಆ ಕಂಪನಿ ವಿಷಯ ಪೂರ್ತಿ ತಿಳ್ಕೊಬೇಕು ಯಾಕೆ ನನಗೆ ಆತ್ಮವಿಶ್ವಾಸ ಬರಲ್ಲ ಅಂದ್ರೆ ನನ್ನ ನಂಬಿಕೆ ಇಲ್ಲ ಆ ಕಂಪನಿ ಬಗ್ಗೆ ವಿಷಯ ತಿಳ್ಕೊಳ್ಳಿ ನೀವು ಯಾವ್ದೊಂದು ತಯಾರಿ ಮಾಡ್ಕೊಂಡು ಹೋಗಿದ್ರೆ ಚೆನ್ನಾಗಿ ತಿಳ್ಕೊಳ್ಳಿ ಓದ್ಕೊಳ್ಳಿ ಒಳ್ಳೆ ಬಟ್ಟೆ ಹಾಕೊಳ್ಳಿ ನಿಧಾನಕ್ ಹೋಗಿ ಒಂದ್ ಸಿಂಪಲ್ ಟ್ರಿಕ್ ಹೇಳ್ಕೊಡ್ತೀನಿ ಮಕ್ಕಳೇ ನಾನು ನಿಮಗೆ ಗೊತ್ತು ಸಾಮಾನ್ಯ ಎಲ್ಲೂ ಸಿಗಲ್ಲ ಅದು ಹೇಳಿದ್ರೆ ಒಂದ್ ಕೆಲಸ ಟೆನ್ಷನ್ ಆಗುತ್ತಲ್ಲ ಇಂಟರ್ವ್ಯೂ ಕರಿತಾರೆ ನೆಕ್ಸ್ಟ್ ನಿಮ್ದೇ ಇರ್ತದೆ ಎದೆ ಬಡತಾ ಜಾಸ್ತಿ ಆಗಿಬಿಡುತ್ತೆ ಬೆಂಬರ್ ಬರೋಕ್ ಶುರು ಆಗುತ್ತೆ ಅಯ್ಯೋ ಏನ್ ಕೇಳ್ತಾರಪ್ಪ ಏನೋ ಅಂತ ಟೆನ್ಷನ್ ಆಗುತ್ತೆ ಅದಕ್ಕೆ ಏನು ಮಾಡ್ಬೇಕು ಗೊತ್ತಾ ಒಂದ್ ಸಿಂಪಲ್ ಟೆಕ್ನಿಕ್ ಹೇಳ್ಕೊಡ್ತೀನಿ ನಾನು ನೀವ್ ಎಲ್ಲಿದ್ದೀರೋ ನೆಕ್ಸ್ಟ್ ನೀವೇ ಇಂಟರ್ವ್ಯೂ ಹೋಗೋದಿದ್ರೆ ಕೈ ಹಿಂಗೆ ಇಟ್ಕೊಳ್ಳಿ ಹಿಂಗೆ ನೀವ್ ನೆನ್ಪಿದ್ಯಾ ಅಕಸ್ಮಾತ್ ಇವ್ನ ಸ್ಟೇಜ್ ಮಾಡ್ಕರ್ ಅಂದಾಗ ಎಲ್ಲಾರು ಏನ್ ಮಾಡ್ತಾರ ನೋಡಿದೀರಾ ನಮ್ಮ ಪ್ರಿನ್ಸಿಪಾಲ್ರೇ ಅಧ್ಯಕ್ಷರೇ ಸ್ನೇಹಿತರೆ ಅಂದ್ ಬೆಳೆ ಕಿಚ್ಕೋತಿರ್ತಾರೆ ಬೇಳೆ ಗೊತ್ತಾ ಇವೆಲ್ಲ ಇದಾವಲ್ಲ ದೀಸ್ ಆರ್ ಕಾಲ್ಡ್ ಪ್ರೆಷರ್ ಪಾಯಿಂಟ್ಸ್ ದೇಹದಲ್ಲಿ ಟೆನ್ಷನ್ ಆದಾಗ ಇಲ್ಲಿ ಬಿಲ್ಡ್ ಅಪ್ ಆಗ್ತದೆ ಅದ್ ಹೇಳ್ಕೊಡ್ತಾರೆ ಸೈಕಾಲಜಿಸ್ಟ್ ಈಗ ನಿಮ್ಮನ್ನ ಕೈನ ಹಿಂಗೆ ಇಟ್ಕೋಬೇಕು ಪ್ರೆಸ್ ಮಾಡಬೇಕು ಬಿಡಬೇಕು ಪ್ರೆಸ್ ಮಾಡಬೇಕು ಬಿಡಬೇಕು ಮೂರ್ ಸಲ ಜೋರ ಪ್ರೆಸ್ ಮಾಡಿ ಬಿಡುಗಡೆ ಮಾಡಿ ಆಮೇಲೆ ಇದ್ದಿದ್ರ ಸೀದಾ ಕೂತ್ಕೊಂಡು ಮೂರು ಸಲ ದೀರ್ಘ ಶ್ವಾಸ ತಗೊಳ್ಳಿ ಟೇಕ್ ಡೀಪ್ ಬ್ರೆತ್ ಹೋಲ್ಡ್ ಫಾರ್ ತ್ರೀ ಸೆಕೆಂಡ್ಸ್ ಅಂಡ್ ರಿಲೀಸ್ ಇಟ್ ಮೂರ್ ಸಲ ಮಾಡಿ ಪ್ರೆಸ್ ಮಾಡಿ ನಿಮ್ಗೆ ಗೊತ್ತಿಲ್ಲದೆ ಫಿಫ್ಟಿ ಪರ್ಸೆಂಟ್ ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ ಟೆನ್ಷನ್ ಹೋಗ್ಬಿಡುತ್ತೆ ವಿಷಯದ ಬಗ್ಗೆ ತಿಳ್ಕೊಂಡಿರ್ಬೇಕು ಕಂಪನಿ ಬಗ್ಗೆ ತಿಳ್ಕೊಂಡಿರ್ಬೇಕು ನೀವು ಎದ್ರ ಬಗ್ಗೆ ಹೋಗಿದ್ದೀರಿ ಯಾವ ವಿಷಯದ ಬಗ್ಗೆ ಕೇಳ್ತಾರೆ ಅಂತ ತಯಾರಿ ಮಾಡ್ಕೊಂಡು ಹೋಗಿದ್ದೀರಿ ಧೈರ್ಯವಾಗಿ ಹೇಳಿ ಮತ್ತೆ ಹೋದಾಗ ಎಲ್ಲ ಉತ್ತರ ನಿಮ್ಗೆ ಬರಬೇಕು ಅಂತ ಏನಿಲ್ಲ ಸರ್ವಜ್ಞ ಅಲ್ಲ ನೀವು ಉತ್ತರ ಗೊತ್ತಿಲ್ಲ ಅಂದ್ರೆ ಸುಳ್ಳು ಉತ್ತರ ಕೊಡ್ಬೇಡಿ ಸಾರಿ ಸರ್ ಅದು ಗೊತ್ತಿಲ್ಲ ನನಗೆ ಅಂತ ಹೇಳಿ ಆ ಪ್ರಾಮಾಣಿಕತೆ ಒಪ್ಕೋತಾರೆ ಗೊತ್ತಿದೆ ಅಂತ ಹೇಳಿ ಸುಳ್ಳು ಮಾತ್ರ ದಯವಿಟ್ಟು ಹೇಳ್ಬೇಡಿ ಆ ಹೇಳಿದ ತಕ್ಷಣ ಮತ್ತೊಂದ್ ಕೇಳ್ತಾರೆ ಇರು ಆತ್ಮವಿಶ್ವಾಸ ಕುಸಿದ ಹೋಗುತ್ತೆ ದಯವಿಟ್ಟು ಅದು ಬೇಡ ಗೊತ್ತಿದ್ರೆ ಸರಿಯಾಗಿ ಉತ್ತರ ಕೊಡಿ ಗೊತ್ತಿದ್ರೆ ಗೊತ್ತಿಲ್ಲ ಸರ್ ನೋಡ್ಬೇಕು ಸರ್ ನಾನು ಅಂತ ಹೇಳ್ಬೇಕು